ನಮಸ್ಕಾರ ವೀಕ್ಷಕರೇ, ಮಡಿಲು ಅಡುಗೆ ಮನೆ ಚಾನಲ್ಗೆ ಸ್ವಾಗತ. ಇವತ್ತು ಗೋಧಿ ಹಿಟ್ಟು ಉಪಯೋಗಿಸ್ಕೊಂಡು ನಾನು ಶಂಕರಪೋಳಿ ಹೇಗೆ ಮಾಡೋದಂತ ಹೇಳ್ತಾ ಇದ್ದೆ ನೋಡಿ. 2 ಕಪ್ಪು ಗೋಧಿ ಹಿಟ್ಟು ತಗೊಂಡಿದ್ದೆ. ಹಾಗೆ 1/4 ಕಪ್ ಹಾಲು, 1/4 ಕಪ್ ಸಕ್ಕರೆ ತಗೊಂಡಿದ್ದೆ. ಸಕ್ಕರೆ ಬೇಕಾದರೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಬೋದು. ಸಕ್ಕರೆನ ಹೀಗೆ ಪುಡಿ ಮಾಡ್ಕೊಂಡಿದ್ದೆ. ಪುಡಿ ಮಾಡ್ಕೊಂಡಿದ್ರೆ ಬೇಗ ಕರಗುತ್ತೆ ಅದು. ಇಲ್ಲಾಂದರೆ ಟೈಮ್ ಇತ್ತಂದರೆ ಹಾಗೇನೂ ಹಾಕ್ಕೊಳ್ಬೋದು. ಹಾಲಲ್ಲಿ ಹಾಕಿ ಇಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಕರಗಿರುತ್ತೆ. ಟೈಮ್ ಇಲ್ಲಾಂದರೆ ಪುಡಿ ಮಾಡಿ ಹಾಕಿದರೆ ಬೇಗ ಕರಗಿಬಿಡುತ್ತೆ. ಈಗ ಹಾಲನ್ನು ಸೈಡಲ್ಲಿ ಇಟ್ಕೊಳ್ತೇನೆ. ಮೊದಲಿಗೆ ಒಂದು ಪಾತ್ರೆ ತಗೊಂಡು 2 ಕಪ್ ಹಿಟ್ಟನ್ನು ಹಾಕ್ಕೊಳ್ಳೋಣ, ಗೋಧಿ ಹಿಟ್ಟು. ಚೆನ್ನಾಗಿ ಇದನ್ನು ನಾದ್ಕೊಳ್ಬೇಕು. ಚೆನ್ನಾಗಿ ನಾದ್ದಾಗೆ ಅದು ಶಂಕರಪೋಳಿ ಚೆನ್ನಾಗಿ ಬರುತ್ತೆ. ಈಗ ಒಂದು ಚಿಟಿಕೆ ಉಪ್ಪು ಹಾಕ್ತಾಯಿದ್ದೆ, ಅರ್ಧ ಸ್ಪೂನ್ ಏಲಕ್ಕಿ ಪುಡಿ, 2 ಸ್ಪೂನ್ ತುಪ್ಪ ತಗೊಂಡಿದ್ದೆ. ಇದನ್ನು ಬಿಸಿ ಮಾಡಿ ಹಿಟ್ಟಲ್ಲಿ ಸೇರಿಸ್ಕೊಳ್ಳೋಣ. ಇದನ್ನು ಫಸ್ಟು ಒಂದು ಸ್ಪೂನಲ್ಲಿ ಕಲಿಸ್ಕೊಳ್ತೆ, ಆಮೇಲೆ ಕೈಯಲ್ಲಿ ಚೆನ್ನಾಗಿ ನಾದ್ಕೊಳ್ಬೇಕು. ಕೈಯಲ್ಲಿ ನಾದಿ ಈ ಹದದಲ್ಲಿದೆ ಈಗ ಹಿಟ್ಟು. ಇದಕ್ಕೀಗ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ನಾದ್ಕೊಳ್ಬೇಕು. ಪೂರ್ತಿ ಒಮ್ಮೆ ಹಾಕಿದರೆ ಹಿಟ್ಟು ತೆಳಗಾಗಿಬಿಡುತ್ತೆ. ಎಷ್ಟು ಬೇಕಷ್ಟು ಹಾಕ್ಕೊಂಡು ನಾದ್ಕೊಳ್ಬೇಕು. ಈಗ ಈ ಹದದಲ್ಲಿ ನಾದಿಟ್ಟಿದ್ದೆ. ಇದನ್ನು ಒಂದು ಅರ್ಧ ಗಂಟೆ ನಾನು ಮುಚ್ಚಿ ಇಡ್ತೇನೆ ಸೈಡಲ್ಲಿ. ಈಗ ಅರ್ಧ ಗಂಟೆ ಆಗಿದೆ, ಹಿಟ್ಟು ಚೆನ್ನಾಗಿ ನೆಂದಿದೆ. ಈಗ ಇದನ್ನು ಶಂಕರಪೋಳಿ ಹೇಗೆ ಮಾಡೋದಂತ ನೋಡೋಣ. ಇದನ್ನು 4 ಉಂಡೆ ಮಾಡ್ಕೊಂಡಿದ್ನಲ್ಲ, ಇದನ್ನು ಒಂದೊಂದನ್ನೇ ನಾನು ಚಪಾತಿ ಮಣೆಗೆ ಎಣ್ಣೆ ಸವರ್ಕೊಂಡು ಲಟ್ಟಿಸ್ಕೊಳ್ತೇನೆ. ಚೆನ್ನಾಗಿ ಬಂದಿದೆ, ಎಡ್ಜೇನು ಒಡೆದಿಲ್ಲ. ಹಿಟ್ಟನ್ನು ಚೆನ್ನಾಗಿ ನಾದಿಡಬೇಕು. ನಾದಿದಾಗ ಅದು ಚೆನ್ನಾಗಿ ಸೈಡೆಲ್ಲ ಒಡ್ಕೊಳ್ಳಲ್ಲ, ಚೆನ್ನಾಗಿ ಬರುತ್ತೆ ನೋಡಿ. ಇಷ್ಟು ದಪ್ಪವಾಗಿ ಲಟ್ಟಿಸ್ಕೊಂಡಿದ್ದೆ ನಾನು. ಒಂದು ಸ್ವಲ್ಪ ದಪ್ಪವಾಗಿಯೇ ಲಟ್ಟಿಸ್ಕೊಳ್ಬೇಕು. ಈಗ ಕಟ್ ಮಾಡ್ಕೊಳ್ಳೋಣ. ನಮ್ಗೆ ಯಾವ ಶೇಪ್ ಬೇಕು ಆ ಶೇಪಲ್ಲಿ ಕಟ್ ಮಾಡ್ಕೊಂಡ್ರೆ ಆಯಿತು. ಒಮ್ಮೆ ಎಲ್ಲ ಲಟ್ಟಿಸ್ಕೊಂಡು ಕಟ್ ಮಾಡಿ ಒಂದು ಪ್ಲೇಟಲ್ಲಿ ಹಾಕಿಟ್ಕೊಂಡ್ರೆ ಕರಿಲಿಕ್ಕೆ ಈಸಿ ಆಗುತ್ತೆ. ಅದೇನು ಒಂದಕ್ಕೊಂದು ಅಂಟ್ಕೊಳ್ಳಲ್ಲ, ಚೆನ್ನಾಗಿ ಬರುತ್ತೆ. ನಾನು ಎಲ್ಲವನ್ನು ಲಟ್ಟಿಸ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೆ. ಆಮೇಲೆ ಒಮ್ಮೆ ಕರಿದ್ರಾಯಿತು. ನೋಡಿ, ಎಲ್ಲವನ್ನು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಈಗ ಎಣ್ಣೆಯನ್ನು ಕಾಯಲಿಕ್ಕಿಟ್ಟಿದ್ದೆ. ಎಣ್ಣೆ ಬಿಸಿ ಆದಮೇಲೆ ಒಂದೊಂದನ್ನೇ ಬಿಡೋಣ.
ಈಗ ಎಣ್ಣೆ ಬಿಸಿಯಾಗಿದೆ. ಈಗ ಕಟ್ ಮಾಡಿದ ಶಂಕರಪೋಳೆಯನ್ನು ಹಾಕ್ತಾಯಿದ್ದೆ ನೋಡಿ. ಸ್ವಲ್ಪ ಸ್ವಲ್ಪನೇ ಹಾಕಿ ಕರ್ಕೊಂಡು ಬ್ರೌನ್ ಕಲರ್ ಬರೋ ತನಕ ಕರ್ಕೊಳ್ಬೇಕು. ಚೆನ್ನಾಗಿ ಬಂದಿದೆ ನೋಡಿ. ಶಂಕರಪೋಳಿ ಎಲ್ಲ ಹೇಗೆ ಉಬ್ಕೊಂಡು ಚೆನ್ನಾಗಿ ಬಂದಿದೆ. ಪರ್ಫೆಕ್ಟಾಗಿ ಹದದಲ್ಲಿ ಮಾಡಿದರೆ ಪರ್ಫೆಕ್ಟಾಗಿ ಬರುತ್ತೆ ಇದು. ನಾನೊಂದು ಪ್ಲೇಟಿಗೆ ಟಿಶ್ಯೂ ಪೇಪರ್ ಹಾಕಿಟ್ಟಿದ್ದೆ, ಅದ್ರ ಮೇಲೆ ಹಾಕ್ಕೊಳ್ತೇನೆ. ಈಗ ಎಲ್ಲವನ್ನು ಕರೆದು ಶಂಕರಪೋಳಿ ರೆಡಿಯಾಗಿದೆ. ಈಗ ನೀವು ಇದೇ ಹದದಲ್ಲಿ ಮಾಡ್ಕೊಳ್ಳಿ, ಒಮ್ಮೆ ಕಮೆಂಟಲ್ಲಿ ತಿಳಿಸಿ ನನಗೆ. ಹೀಗೆ ನನ್ನ ಹೊಸ ಹೊಸ ರೆಸಿಪಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ, ಬೆಲ್ಲನ್ನು ಒತ್ತಿ. Thank you.